ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಜನರ ಪ್ರೀತಿಯ ಧ್ವನಿಯಾದ Janadhwani ಯ ಕೇಳುಗ ವರ್ಗಕ್ಕೆ ಹೃದಯ ತುಂಬಿದ ನಮಸ್ಕಾರಗಳು. 12ನೇ ಶತಮಾನದಲ್ಲಿ Kannada ದ ಕಂಪನ್ನು ತಮ್ಮ ವಚನಗಳ ಮೂಲಕ ಹೆಚ್ಚಿಸಿದಂಥವರು ಶಿವಶರಣರು. Kannada ದಲ್ಲಿ ತಮ್ಮ ಅನುಭವದ ನುಡಿಗಳನ್ನು ದಾಖಲಿಸುವ ಮೂಲಕ Kannada ಭಾಷಾ ಸಾಹಿತ್ಯದ ಸೌಂದರ್ಯವನ್ನು ಎತ್ತರಕ್ಕೆ ಏರಿಸಿದಂತಹವರು ಶಿವಶರಣರು. ಅಂತಹ Kannada ದ ನುಡಿ ಸಂಪತ್ತನ್ನು ಎಲ್ಲ ಭಾಷಿಕರ ಮನ ಮನಗಳಿಗೆ ಮುಟ್ಟಿಸುವ ಸಲುವಾಗಿ Vachana vaibhava ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶರಣರ ವಚನ ಸಾಹಿತ್ಯವನ್ನು ನುಡಿಯುವಂತಹ ಭಾಗ್ಯ ನನ್ನದಾಗಿದೆ. ತಾವುಗಳೆಲ್ಲ ಕಾರ್ಯಕ್ರಮವನ್ನು ಆಲಿಸಿ ಆಲಿಸುವವರಿಗೆ ಪ್ರೋತ್ಸಾಹಿಸುತ್ತಿರುವುದಕ್ಕೆ ಕೃತಜ್ಞತಾಪೂರ್ವಕ ನಮಸ್ಕಾರಗಳು. ಕಳೆದ 19ನೇ ನುಡಿ ಸಂಚಿಕೆಯಲ್ಲಿ ಶರಣರ ಜೀವನ ಸರಳವೂ ಸುಂದರವೂ ಆಗಿರಲು ಅವರ ನಡೆ ನುಡಿಗಳ ಸಂಗಮವೇ ಕಾರಣ ಎನ್ನುವುದನ್ನು ಅರಿಯಲು ಪ್ರಯತ್ನಿಸಿದ್ದೆವು. ಇಂದಿನ 20ನೇ ನುಡಿ ಸಂಚಿಕೆಯಲ್ಲಿ ಸಜ್ಜನರ ಸಂಘ ಎನ್ನುವ ವಿಷಯದ ಬಗ್ಗೆ ವಚನ ಸಾಹಿತ್ಯ ಏನು ಹೇಳುತ್ತದೆ ಎನ್ನುವುದನ್ನು ತಿಳಿಯಲು ಪ್ರಯತ್ನಿಸೋಣ. ಸಜ್ಜನರು ಎಂದರೆ ಸತ್ ಜನರು ಎಂದರ್ಥ. ಅಂದರೆ ಯಾರಲ್ಲಿ ತಮೋ ಮತ್ತು ರಜೋಗುಣಗಳು ಅಳಿದು ಸಾತ್ವಿಕ ಗುಣಗಳನ್ನು ಮಾತ್ರ ಒಳಗೊಂಡು ಶ್ರೇಷ್ಠ ಜೀವನವನ್ನು ನಡೆಸುವವರು. ದೇಶ, ಕೋಶ, ಸಾಮ್ರಾಜ್ಯವನ್ನು ಬಿಟ್ಟು ಬಂದು ಸರಳವಾಗಿ ಬದುಕಿದವರು, ಜ್ಞಾನದಲ್ಲಿ ದೊಡ್ಡವರು, ನಡೆ ನುಡಿಯಲ್ಲಿ ಶ್ರೇಷ್ಠರು, ದೇವರೇ ತಾನಾದವರು, ಸರಳತೆ ಸಾತ್ವಿಕತೆಯಲ್ಲಿ ಆನಂದವನ್ನು ಕಂಡಂಥವರು, ಅರಿವಿನಲ್ಲಿ ಬದುಕಿ ಅನುಭಾವಿಗಳಾದವರು, ಬೆಳಗಿನ ಬೆಳಕಿನಲ್ಲಿ ಮಿಂದು ಎದ್ದವರು. ಹೀಗೆ ಸಜ್ಜನರೆಂದರೆ ಅನುಭಾವದಿಂದ ಹೊರಹೊಮ್ಮಿದ ಪರಮ ಸಾತ್ವಿಕ ಕಿರಣಗಳು. ಇಂತಹ ಸಜ್ಜನರ ಸಂಘದಲ್ಲಿ ಜೀವನದುದ್ದಕ್ಕೂ ಬದುಕಿ ಬಾಳಿದಂತಹವರು ಶರಣರು. ಹಾಗಾಗಿ ಸಜ್ಜನರನ್ನು ಕುರಿತು ತಮ್ಮ ಅನುಭಾವದ ನುಡಿಗಳಾದ ವಚನಗಳಲ್ಲಿ ಏನು ಹೇಳಿದ್ದಾರೆ ಗಮನಿಸೋಣ. ಮೊದಲಿಗೆ ಭಕ್ತಿ ಭಂಡಾರಿ ಬಸವಣ್ಣನವರ ನುಡಿಯಿಂದ ಪ್ರಾರಂಭಿಸೋಣ. ಅಣ್ಣ ಹೇಳುತ್ತಾರೆ, ಸಾರ ಸಜ್ಜನರ ಸಂಘವ ಮಾಡುವುದು, ದೂರ ದುರ್ಜನರ ಸಂಘವ ಬೇಡವಯ್ಯ. ಆವ ಹಾವಾದಡೇನೋ ವಿಷವೊಂದೇ, ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗ ಕಾಳಕೂಟ ವಿಷವೋ, ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ. ಲೋಕದಲ್ಲಿ ಎರಡು ರೀತಿಯ ಜನರಿರುತ್ತಾರೆ. ಒಬ್ಬರು ಸಜ್ಜನರು, ಇನ್ನೊಬ್ಬರು ದುರ್ಜನರು. ದುರ್ಜನರು ದುಃಖ ಕೊಡುತ್ತಾರೆ, ಸಜ್ಜನರು ಸುಖ ಕೊಡುತ್ತಾರೆ. ಅದನ್ನೇ ವಚನದಲ್ಲಿ ಒಂದನ್ನ ಸಾರವೆಂದು ಇನ್ನೊಂದನ್ನ ದೂರವೆಂದು ಹೇಳಿದ್ದಾರೆ. ಬಸವಣ್ಣನವರು ಹೇಳುತ್ತಾರೆ, ದುರ್ಜನರು ವಿಷಸರ್ಪವಿದ್ದಂತೆ, ಸಿಂಗಿ ಕಾಳಕೂಟದಂತೆ ಭಯಂಕರ ವಿಷವನ್ನ ಒಳಗೊಂಡವರು ಎನ್ನುತ್ತಾರೆ. ದುರ್ಜನರಲ್ಲಿ ವಂಚನೆ, ಮೋಸ, ಕಪಟ, ಮತ್ಸರ, ಹಿಂಸೆ ಮೊದಲಾದ ದುರ್ಗುಣಗಳ ವಿಷ ಅವರಲ್ಲಿ ತುಂಬಿರುತ್ತದೆ ಎನ್ನುವ ಮೂಲಕ ಬಸವಣ್ಣನವರು ದುರ್ಜನರ ಸಂಘದಿಂದ ದೂರವಿರುವ ಬಗ್ಗೆ ತಿಳಿಸುತ್ತಾರೆ. ದುರ್ಜನರನ್ನು ಬಿಡು, ಸಜ್ಜನರನ್ನು ಹಿಡಿ, ಆಗ ಬದುಕು ಮಂಗಳಕರವಾಗುತ್ತದೆ ಎನ್ನುತ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಹಕ್ಕಿ ಮತ್ತು ಕೋತಿಯ ಕತೆ ನೆನಪಾಗುತ್ತದೆ. ಮರದ ಮೇಲೆ ಹಕ್ಕಿ ಗೂಡು ಕಟ್ಟಿಕೊಂಡು ತನ್ನ ಮರಿಗಳ ಜೊತೆಗೆ ಆನಂದವಾಗಿರುತ್ತು. ಅದೇ ಮರದಲ್ಲಿ ಕೋತಿಗಳ ಗುಂಪು ಕೂಡ ಇತ್ತು. ಒಂದು ದಿನ ಭಾರೀ ಮಳೆ ಸುರಿಯಲು ಪ್ರಾರಂಭಿಸಿತು. ಕೋತಿಗಳನ್ನು ನೆನೆದು ಚಳಿಯಲ್ಲಿ ನಡುಗುತ್ತಿರುವುದನ್ನು ಹಕ್ಕಿ ನೋಡಿ, ನನ್ನಂತೆ ನೀವು ಗೂಡು ಕಟ್ಟಿಕೊಳ್ಳಬಾರದೆ ಎಂದು ಕೋತಿಗಳಿಗೆ ಬುದ್ಧಿವಾದ ಹೇಳಿತು. ಇದನ್ನು ಸಹಿಸದ ಕೋತಿಗಳು, ನೀನು ನಮ್ಮ ಬಾಲದ ತುದಿಗೂ ಸಮನಿಲ್ಲ, ನಮಗೆ ಬುದ್ಧಿವಾದ ಹೇಳುತ್ತಿರುವೆಯಲ್ಲ ಎಂದು ನೆಗೆದು ಹಕ್ಕಿಯ ಗೂಡನ್ನೆಲ್ಲ ಕಿತ್ತು ಬೀಸಾಡಿದವು. ಆನಂದದಿಂದ ಹಕ್ಕಿ ತನ್ನ ಗೂಡನ್ನು ಕಳೆದುಕೊಂಡು ತನ್ನ ಮರಿಗಳನ್ನೇ ಮಳೆಯಲ್ಲಿ ನೆನೆಯಬೇಕಾಯಿತು. ಹೌದು, ಹಕ್ಕಿಯ ಬುದ್ಧಿವಾದ ದುಷ್ಟ ಬುದ್ಧಿಯ ಕೋತಿಗಳಿಗೆ ತಿಳಿಯಲಿಲ್ಲ. ಆದ್ದರಿಂದ ಹಕ್ಕಿಗೆ ಕಷ್ಟವಾಯಿತು, ಅದರ ಆನಂದ ಇಲ್ಲವಾಯಿತು. ಹಾಗಾಗಿಯೇ ಬಸವಣ್ಣನವರು ಸಾರ ಸಜ್ಜನರ ಸಂಘ, ದೂರ ದುರ್ಜನರ ಸಂಘ ಎಂದು ಹೇಳಿರುವುದು. ಸಜ್ಜನರ ಸಂಘದಿಂದ ಏನೆಲ್ಲ ಒಳಿತಾಗಬಹುದು ಎನ್ನುವುದನ್ನು ಬಸವಣ್ಣನವರು ಇನ್ನೊಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ. ಆರಾರ ಸಂಘ ಏನೇನ ಮಾಡಬಹುದು, ಕೀಡೆ ಕುಂಡಲಿಗನಾಗದೆ ಅಯ್ಯ. ಚಂದನದ ಸನ್ನಿಧಿಯಲ್ಲಿ ಪರಿಮಳವಾಗಿ ಬೇವು ಬಬ್ಬುಲಿ ತೆರೆದು ಗಂಧಂಗಳಾಗವೆ. ನಮ್ಮ ಕೂಡಲ ಸಂಘನ ಸನ್ನಿಧಿಯಿಂದ ಕರ್ಮ ನಿರ್ಮಳವಾಗದಿಹದೆ ಎಂದು ಪ್ರಶ್ನಿಸುತ್ತಾರೆ. ಯಾರು ಯಾರ ಸ್ನೇಹ ಮಾಡಿದರೆ ಏನೆಲ್ಲ ಬದಲಾವಣೆಯಾಗುತ್ತದೆ ಎನ್ನುವುದನ್ನು ಬಸವಣ್ಣನವರು ಉದಾಹರಣೆಯ ಸಹಿತ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಬಸವಣ್ಣನವರು ಹೇಳುತ್ತಾರೆ, ಕಡಜದ ಹುಳು ತೆವಳುವ ಕೀಟವನ್ನು ಹಿಡಿದು ತಂದು ಚಿಕ್ಕ ಮಣ್ಣಿನ ಗೂಡು ಕಟ್ಟಿ ಅದರಲ್ಲಿ ಕೀಟವನ್ನಿಟ್ಟು ಮುಚ್ಚುತ್ತದೆ. ಕೆಲವೇ ದಿನಗಳಲ್ಲಿ ಆ ಕೀಟ ಕೀಟವಾಗಿ ಹೊರಬರುತ್ತದೆ. ಕುಂಡಲಿಗನ ನಿರಂತರ ಸಂಘದಿಂದ ಕೀಡೆ ಕುಂಡಲಿಗನಾಗುತ್ತದೆ. ಗಂಧದ ಮರದ ಸುತ್ತಲೂ ಬೆಳೆದ ಬೇವು ಬೊಬ್ಬುಲಿ ಎಂದರೆ ಮುಳ್ಳಿನ ಗಿಡಗಳೂ ಕೂಡ ಗಂಧದ ಪರಿಮಳವನ್ನೇ ಪಡೆಯುತ್ತವೆ. ಅದೇ ರೀತಿ ಸಜ್ಜನರ ಸಂಘದಿಂದ ಮತ್ತೆ ಮತ್ತೆ ಮಾನವ ಜನ್ಮದಲ್ಲಿ ಹುಟ್ಟುವಂತಹ ಕರ್ಮದಿಂದ ಹೊರಬಂದು ನಿರ್ಮಲತ್ವವಾಗುತ್ತದೆ ಎನ್ನುತ್ತಾರೆ. ಅಂತರಂಗ ಶುದ್ಧಿಗೊಳ್ಳುತ್ತದೆ ಎನ್ನುತ್ತಾರೆ ಬಸವಣ್ಣನವರು. ಲೋಕದಲ್ಲಿ ಸಜ್ಜನರ ಸಂಘದಿಂದ ಸಜ್ಜನರು ನಿರ್ಮಾಣವಾಗುತ್ತಾರೆ. ಮಹಾತ್ಮರ ಸಂಘದಿಂದ ಅಜ್ಞಾನ ಅಳಿಯುತ್ತದೆ. ಹೀನ ವ್ಯಕ್ತಿಗಳ ಕೆಟ್ಟ ನಡೆ ದೂರವಾಗುತ್ತದೆ. ಬಾಳು ಬೆಳಕಾಗುತ್ತದೆ. ಲೋಕದಲ್ಲಿ ಒಳ್ಳೆಯದು ಉಳಿಯಬೇಕಾದರೆ ಅದನ್ನು ಉಳಿಸುವವರು ಬೇಕು. ಮಹಾದೇವಿ ಅಕ್ಕನವರು ತಮ್ಮ ವಚನದಲ್ಲಿ ಸಜ್ಜನರು ಮತ್ತು ದುರ್ಜನರ ಸಂಘದ ಪರಿಣಾಮಗಳನ್ನು ಹೀಗೆ ಹೇಳಿದ್ದಾರೆ. ಅರಿಯದವರೊಡನೆ ಸಂಘವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ, ಬಲ್ಲವರೊಡನೆ ಸಂಘವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯ ಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಘ ಕರ್ಪೂರದ ಗಿರಿಯ ಉರಿಯ ಕೊಂಡಂತೆ ಎನ್ನುತ್ತಾರೆ. ಹೀಗೆ ಅಕ್ಕ ಲೋಕದ ಜನರನ್ನು ಅರಿಯದವರು, ಬಲ್ಲವರು, ಶರಣರು ಎಂದು ಮೂರು ಭಾಗ ಮಾಡಿದ್ದಾರೆ. ಅರಿಯದವರು ಎಂದರೆ ಅಜ್ಞಾನಿಗಳು, ಬಲ್ಲವರು ಎಂದರೆ ಜ್ಞಾನಿಗಳು, ಶರಣರು ಎಂದರೆ ಸಾತ್ವಿಕ ಗುಣಗಳನ್ನು ಹೊಂದಿದವರು. ಮಹಾದೇವಿ ಅಕ್ಕ ಹೇಳುತ್ತಾರೆ, ಜಗದೊಳಗೆ ನಾವೊಬ್ಬರೇ ಬದುಕಲು ಸಾಧ್ಯವಿಲ್ಲ, ಇನ್ನೊಬ್ಬರ ಸ್ನೇಹ ಸಹಕಾರದೊಡನೆ ಬದುಕಲೇಬೇಕು. ಆದರೆ ಅಕ್ಕ ಹೇಳುತ್ತಾರೆ, ಅಜ್ಞಾನಿಗಳ ಜೊತೆ ಸಂಗವ ಮಾಡಿದರೆ ಕಲ್ಲು ಕಲ್ಲು ಮಥನಿಸಿದರೆ ಹೇಗೆ ಕಿಡಿ ಹೊತ್ತುಕೊಳ್ಳುತ್ತದೋ ಹಾಗೆ ನಾವು ಕಿಡಿಯನ್ನು ಅಂದರೆ ಕೆಟ್ಟದ್ದನ್ನು ಹೊಂದಬೇಕಾಗುತ್ತದೆ ಎನ್ನುತ್ತಾರೆ.
ಜ್ಞಾನಿಗಳ ಜೊತೆ ಸೇರಿದರೆ ಮೊಸರನ್ನು ಕಡೆದು ಬೆಣ್ಣೆಯನ್ನು ಕೊಂಬಂತೆ, ಅಂದರೆ ಒಳಿತನ್ನು ಹೊಂದಬಹುದು ಎನ್ನುತ್ತಾರೆ. ಶರಣರ ಜೊತೆ ಸಂಘವ ಮಾಡಿದರೆ ಕರ್ಪೂರದ ಗಿರಿಯ ಉರಿಯ ಕೊಂಬಂತೆ ಎನ್ನುತ್ತಾರೆ ಮಹಾದೇವಿ ಅಕ್ಕ. ಅಂದರೆ ನಾನು ನೀನು ಎನ್ನುವಂತಹ ಭಿನ್ನತೆ ಅಳಿದು ಜ್ಞಾನ ಜ್ಞಾನದಲ್ಲಿ ಬೆರೆಯುವುದು, ಬೆಳಕಿನೊಳಗೆ ಬೆಳಕು ಲೀನವಾಗುವುದು ಎನ್ನುತ್ತಾರೆ ಮಹಾದೇವಿ ಅಕ್ಕ. ಹೀಗೆ ಸಜ್ಜನರ ಮತ್ತು ದುರ್ಜನರ ಸಂಘದಿಂದ ಏನೆಲ್ಲ ಪರಿಣಾಮಗಳು ಉಂಟಾಗುತ್ತದೆ ಎನ್ನುವುದನ್ನು ಅಕ್ಕ ಬಹಳ ಸರಳವಾಗಿ ತಿಳಿಸಿದ್ದಾರೆ. ಮಹಾದೇವಿ ಅಕ್ಕ ಕಲ್ಯಾಣದಲ್ಲಿನ ಶರಣರ ಜೊತೆಗೆ ಇರುವುದೇ ಒಂದು ವೈಭವ ಎನ್ನುವ ಮಾತನ್ನು ಅವರ ವಚನ ಸಾಹಿತ್ಯದಲ್ಲಿ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಅವರ ವಚನ ಹೀಗಿದೆ: ಆಡುವುದು ಹಾಡುವುದು, ಹೇಳುವುದು ಕೇಳುವುದು, ನಡೆಯುವುದು ನುಡಿಯುವುದು, ಸರಸ ಸಮ್ಮೇಳವಾಗಿಪ್ಪುದಯ್ಯ ನಿಮ್ಮ ಶರಣರೊಡನೆ. ಚನ್ನಮಲ್ಲಿಕಾರ್ಜುನಯ್ಯ, ನೀ ಕೊಟ್ಟ ಆಯುಷ್ಯ ಉಳ್ಳನ್ನಕ್ಕರ ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳ ಕಳೆವೆನು, ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳ ಕಳೆವೆನು ಎನ್ನುತ್ತಾರೆ. ಹೀಗೆ ಮಹಾದೇವಿ ಅಕ್ಕ ಸಜ್ಜನ ಶರಣರ ಜೊತೆಗೆ ಆಟವಾಡುವುದು, ಅವರ ಜೊತೆ ಕೂಡಿ ಹಾಡುವುದು, ಮಾತನಾಡುವುದು, ಏನನ್ನಾದರೂ ಕೇಳುವುದು, ಹೇಳುವುದು, ಹೀಗೆ ಅವರೊಡನ ಸಂಘವೇ ಮೈ ಮನ ಹರುಷಗೊಳ್ಳುವಂಥದ್ದಾಗಿದೆ ಎನ್ನುತ್ತಾರೆ. ಇಂತಹ ಸಜ್ಜನ ಶರಣರೊಡನೆ ಸದಾ ಇರಿಸುವಂತೆ ಮಾಡು ಎಂದು ಭಗವಂತನಲ್ಲಿ ಪ್ರಾರ್ಥಿಸಿಕೊಂಡಿದ್ದಾರೆ. ಒಂದೆಡೆ ಬಸವಣ್ಣನವರು ಸಂಘದಲ್ಲಿ ಸಜ್ಜನ ಸಂಘವೇ ಮೊದಲು ಎನ್ನುವುದನ್ನು ಹೇಳುವುದರ ಮೂಲಕ ಸಜ್ಜನರ ಮೌಲ್ಯವನ್ನು ಹಿರಿದು ಸಾಗಿದ್ದಾರೆ. ವಚನ ಹೀಗಿದೆ: ಮಡಕೆಯ ಮಾಡುವರೆ ಮಣ್ಣೇ ಮೊದಲು, ತೊಡುಗೆಯ ಮಾಡುವರೆ ಹೊನ್ನೇ ಮೊದಲು, ಶಿವಪಥವನ್ ಅರಿವರೆ ಗುರಿಪಥವೇ ಮೊದಲು, ಕೂಡಲ ಸಂಗಮ ದೇವರನ್ ಅರಿವರೆ ಶರಣರ ಸಂಘವೇ ಮೊದಲು, ಶರಣರ ಸಂಘವೇ ಮೊದಲು ಎಂದು ಹೇಳುವ ಮೂಲಕ ಮಣ್ಣು ಮಡಕೆ ಮಾಡಲು ಮೊದಲು ಬೇಕು, ಚಿನ್ನ ಆಭರಣ ಮಾಡಲು ಮೊದಲು ಬೇಕು, ಶಿವಮಾರ್ಗವನ್ನು ತಿಳಿಸಲು ಗುರು ಅತ್ಯವಶ್ಯ. ಹಾಗೆಯೇ ಕೂಡಲ ಸಂಗಮನ ಅರಿಯಲು, ಅಂದರೆ ಪರಮಾತ್ಮನ ಉನ್ನತೀಯವಾದಂತಹ ಗುಣಗಳನ್ನು ಅರಿತು ಆಚರಿಸಲು ಸಜ್ಜನ ಶರಣರ ಸಂಘವೇ ಮೊದಲು ಎನ್ನುವಂತಹ ವಿಷಯವನ್ನು ಬಸವಣ್ಣರವರು ತಿಳಿಸಿದ್ದಾರೆ. ಒಂದೆಡೆ ಷಣ್ಮುಖ ಶಿವಯೋಗಿಗಳವರು ಚೆಲುವಿನಲ್ಲಿ ಸಜ್ಜನರ ಸಂಘವೇ ನಿಜ ಚೆಲುವು ಎನ್ನುವುದನ್ನು ಅನೇಕ ಉದಾಹರಣೆಗಳ ಮೂಲಕ ತಿಳಿಸಿರುವುದನ್ನು ಅವರ ವಚನ ಸಾಹಿತ್ಯದಲ್ಲಿ ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಅಂಗಕ್ಕೆ ಆಚಾರವೇ ಚೆಲುವು, ಮನಕ್ಕೆ ಮಹಾನುಭಾವವೇ ಚೆಲುವು, ಆತ್ಮಂಗೆ ಹರುಹೇ ಚೆಲುವು, ಅಖಂಡೇಶ್ವರನೆಂಬ ನಿಜವಿಂಬುಗೊಂಡವಂಗೆ ಶರಣರ ಸಂಘವೇ ಚೆಲುವು, ಶರಣರ ಸಂಘವೇ ಚೆಲುವು. ಷಣ್ಮುಖ ಶಿವಯೋಗಿಗಳು ಹೇಳುತ್ತಾರೆ, ಈ ದೇಹಕ್ಕೆ ಸನ್ಮಾರ್ಗದ ನಡೆ ನುಡಿಯ ಆಚರಣೆಯೇ ಬಹಳ ಮುಖ್ಯ, ಅದೇ ನಿಜ ಚೆಲುವು ಎನ್ನುತ್ತಾರೆ. ಅದೇ ರೀತಿ ಅನುಭಾವ ಮುಪ್ಪುಗೊಳ್ಳದ ಮನಸ್ಸು ಮರ್ಕಟಕ್ಕೆ ಸಮ, ಹಾಗಾಗಿ ಅನುಭಾವ ಮಾಗಿದ ಮನ ಅತ್ಯಂತ ಚೆಲುವು ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಆತ್ಮನಿಗೆ ಅರಿವು ಅರಳಿರುವುದೇ ಚೆಲುವು ಎನ್ನುತ್ತಾರೆ. ಎಂತಹ ಮಾತು! ಕೊನೆಗೆ ಹೇಳುತ್ತಾರೆ, ಪರಮಾತ್ಮನು ಇದ್ದಾನೆ ಎನ್ನುವ ನಿಜದರಿವು ತಿಳಿಯಲು ಸಜ್ಜನರ ಶರಣರ ಸಂಘವೇ ಚೆಲುವು ಕಾಣ, ಸಜ್ಜನ ಶರಣರ ಸಂಘವೇ ಚೆಲುವು ಕಾಣ ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಸಜ್ಜನರ ಸಂಘ ಎಷ್ಟು ಮುಖ್ಯ, ಅದರಿಂದ ಬಾಳಿನ ಚೆಲುವು ಹೆಚ್ಚುತ್ತದೆ ಎನ್ನುವುದನ್ನು ತಿಳಿಸಿದ್ದಾರೆ. ಮಹಾದೇವಿ ಅಕ್ಕ, ಸಂಘ ಪ್ರಾಕೃತಿಕವಾಗಿಯೂ ಬಹಳ ಮುಖ್ಯ, ಅದಿಲ್ಲದಿದ್ದರೆ ಪ್ರಕೃತಿ ತನ್ನ ನಿಯಮವನ್ನು ಪಾಲಿಸಲು ಸಾಧ್ಯವಾಗುವುದಿಲ್ಲ. ಅದರಂತೆ ಮನುಷ್ಯನಿಗೂ ಸಜ್ಜನರ ಸಂಘ ಜೀವನದಲ್ಲಿ ಅವಶ್ಯ ಎನ್ನುವುದನ್ನು ತಮ್ಮ ವಚನದಲ್ಲಿ ತಿಳಿಸಿದ್ದಾರೆ. ವಚನ ಹೀಗಿದೆ: ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳೆದೋರದು, ಸಂಘದಿಂದಲ್ಲದೆ ದೇಹವಾಗದು, ಸಂಘದಿಂದಲ್ಲದೆ ಸರ್ವಮುಖ ದೋರದು. ಚನ್ನಮಲ್ಲಿಕಾರ್ಜುನ ದೇವಯ್ಯ, ನಿಮ್ಮ ಶರಣರ ಅನುಭಾವ ಸಂಘದಿಂದ ಆನು ಪರಮ ಸುಖಿಯಾದನಯ್ಯ, ಪರಮ ಸುಖಿಯಾದನಯ್ಯ. ಅಕ್ಕನ ವಿಚಾರಣ ಮಂಡನೆ ಎಷ್ಟು ಸುಂದರವಾಗಿದೆ, ಬಹಳ ಚೆನ್ನಾಗಿದೆ. ಅಕ್ಕ ಹೇಳುತ್ತಾರೆ, ಅಗ್ನಿ ಹುಟ್ಟಬೇಕಾದರೆ ಮತ್ತೊಂದರ ಜೊತೆ ಸೇರಿ ಘರ್ಷಣೆಯಾಗಬೇಕು, ಇಲ್ಲವಾದರೆ ತನಗೆ ತಾನೇ ಸ್ವಯಂ ಅಗ್ನಿ ಹುಟ್ಟುವುದಿಲ್ಲ ಎನ್ನುತ್ತಾರೆ. ಹಾಗೆಯೇ ಬೀಜವನ್ನು ಮಣ್ಣಿನ ಜೊತೆ ಸಂಪರ್ಕಿಸದಲ್ಲದೆ ಮೊಳೆತು ಸಸಿಯಾಗದು, ಗಂಡು ಹೆಣ್ಣಿನ ಸಮಾಗಮವಾಗದೆ ಗರ್ಭಧರಿಸದು. ಒಬ್ಬರಿಗೊಬ್ಬರು ಪ್ರೀತಿ ಪ್ರೇಮದಿಂದ ಕಲೆತರೆ ಮಾತ್ರ ಒಬ್ಬರನ್ನು ಒಬ್ಬರು ನೋಡಲು ಸಾಧ್ಯ. ಹೀಗೆ ಹೇಳುವ ಮೂಲಕ ಶರಣರ ಸಂಘದಿಂದ ನಾನು ಪರಮ ಸುಖಿಯಾಗಿದ್ದೇನೆ ಎಂದು ಹೇಳುತ್ತಾರೆ ಮಹಾದೇವಕ್ಕ. ಸಜ್ಜನರ ಸಂಘ ಜೀವನದಲ್ಲಿ ಪರಮ ಸಂತೋಷವನ್ನು ಕರುಣಿಸುತ್ತದೆ ಎಂದು ಮಹಾದೇವಕ್ಕ ಹೇಳುತ್ತಾರೆ. ಒಂದೆಡೆ ಷಣ್ಮುಖ ಶಿವಯೋಗಿಗಳವರು ಭಗವಂತನಲ್ಲಿ ಸಜ್ಜನ ಸಂಘವನ್ನು ಅನುಭವಿಸುವಂತೆ ಮಾಡು ಎಂದು ಅತ್ಯಂತ ಕಳಕಳಿಯಿಂದ ಭಗವಂತನಲ್ಲಿ ಭಿನ್ನವಿಸಿಕೊಂಡಿರುವುದನ್ನು ಅವರ ವಚನದಲ್ಲಿ ನಾವು ಕಾಣಬಹುದು. ವಚನ ಹೀಗಿದೆ: ಎಲೆ ಶಿವನೇ, ನಿನ್ನಲ್ಲಿ ನಾನೊಂದ ಬೇಡಿಕೊಂಬೆನು, ನೀ ಒಲಿದು ಕರುಣಿಸಯ್ಯ ಎನಗೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಎಲೆ ಶಿವನೇ, ನಿಮ್ಮಲ್ಲಿ ನಾನೊಂದ ಬೇಡಿಕೊಂಬೆನು, ನೀ ಒಲಿದು ಕರುಣಿಸಯ್ಯ ಎನಗೆ. ನಿಮ್ಮ ಶರಣರ ಸುಚರಿತ್ರದ ಘನ ಮಹಿಮೆಯ ಕೇಳುವಲ್ಲಿ ಹೃದಯ ಕಮಲವು ಅರಳುವಂತೆ ಮಾಡಯ್ಯ. ನಿಮ್ಮ ಶರಣರ ನಿಜ ಮೂರ್ತಿಗಳ ಕಂಡಲ್ಲಿ ಎನ್ನ ಸರ್ವಾಂಗವು ಗುಡಿಗಟ್ಟಿ ಕಂಗಳಲ್ಲಿ ಪರಿಣಾಮ ಜಲಹುಕ್ಕಿ ಅವರ ಚರಣ ಕಮಲದ ಮೇಲೆ ಸುರಿಯುವಂತೆ ಮಾಡಯ್ಯ. ನಿಮ್ಮ ಶರಣರು ಶಿವಾನುಭವ ಸಂಪಾದನೆಯ ಮಾಡುವಲ್ಲಿ ಎನ್ನ ಕರ್ಣದ್ವಯದಲ್ಲಿ ಸಕಲ ಕರಣಗಳು ನಾ ಮುಂಚೆ ತಾ ಮುಂಚೆ ಎಂದ ಆಗ್ರಹಿಸುವಂತೆ ಮಾಡಯ್ಯ. ನಿಮ್ಮ ನಿಜವನ್ ಇಂಬುಗೊಂಡ ಶರಣರ ಸಂಘದಲ್ಲಿ ಎರ ಹಿಂಗದಿರುವಂತೆ ಮಾಡಯ್ಯ ಎನ್ನ ಅಖಂಡೇಶ್ವರ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳವರು ಪರಮಾತ್ಮಲ್ಲಿ ಶರಣರ ಘನ ಮಹಿಮೆಯನ್ನು ಕೇಳಲು ಹೃದಯ ಹರಳುವಂತೆ ಮಾಡು ಎಂದು ಪ್ರಾರ್ಥಿಸುತ್ತಾರೆ. ಶರಣರನ್ನು ಕಂಡಾಗ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಹುಕ್ಕಿ ಹರಿಯುವಂತೆ ಮಾಡು ಎಂದು ಕೇಳಿಕೊಳ್ಳುತ್ತಾರೆ. ಸಕಲ ಕರಣಗಳು ತಾಮುಂದು ತಾಮುಂದು ಎಂದು ಶರಣರ ಜೊತೆ ಬೆರೆಯುವಂತೆ ಮಾಡು ಎಂದು ವಿನೀತ ಭಾವದಿಂದ ಕೋರಿಕೊಂಡಿದ್ದಾರೆ. ಕೊನೆಯಲ್ಲಿ ಕೇಳುತ್ತಾರೆ, ಸದಾ ಶರಣರ ಸಂಘದಲ್ಲಿ ಇರುವಂತೆ ಮಾಡು ಎಂದು ಕೇಳಿಕೊಳ್ಳುವ ಮೂಲಕ ಸಜ್ಜನರ ಸಂಘ ಅದೆಷ್ಟು ಮುಖ್ಯ ಎನ್ನುವುದನ್ನು ಷಣ್ಮುಖ ಶಿವಯೋಗಿಗಳವರು ಸಾದರಪಡಿಸಿದ್ದಾರೆ. ಒಂದೆಡೆ ಶರಣ ಹಡಪದ ಅಪ್ಪಣ್ಣವರು ಸಜ್ಜನರಾದ ಶರಣರ ಸಂಘದಿಂದ ಏನೆಲ್ಲ ಫಲದಾಯಕವಾಯಿತು ಎನ್ನುವುದನ್ನು ತಮ್ಮ ವಚನದಲ್ಲಿ ತಿಳಿಸಿದ್ದಾರೆ. ವಚನ ಹೀಗಿದೆ: ಕನಿಷ್ಠದಲ್ಲಿ ಹುಟ್ಟಿದೆ, ಉತ್ತಮದಲ್ಲಿ ಬೆಳೆದೆ, ಸತ್ಯ ಶರಣರ ಪಾದವನ್ನಿಡಿದೆ. ಆ ಶರಣರ ಪಾದವನ್ನಿಡಿದು ಗುರುವ ಕಂಡೆ, ಲಿಂಗವ ಕಂಡೆ, ಜಂಗಮ ಕಂಡೆ, ಪಾದೋದಕವ ಕಂಡೆ, ಪ್ರಸಾದವ ಕಂಡೆ. ಇಂತಿವರ ಕಂಡೆನ್ನ ಕಂಗಳ ಮುಂದಣ ಕತ್ತಲೆ ಹರಿಯಿತ್ತು. ಕಂಗಳ ಮುಂದಣ ಕತ್ತಲೆ ಹರಿಯಲೊಡನೆ ಮಂಗಳದ ಮಹಾ ಬೆಳಗಿನೊಳಗೋಲಾಡಿ ಸುಖಿಯಾಧನೆಯ ಸುಖಿಯಾಧನೆಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ.
ಹಡಪದ ಅಪ್ಪಣ್ಣನವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಅವರು ತಮ್ಮ ಜೀವನವನ್ನೇ ತೆರೆದಿಟ್ಟಿದ್ದಾರೆ. ಅವರು ಹೇಳುತ್ತಾರೆ, ನಾನು ಅತ್ಯಂತ ಕೆಳಸ್ತರದಲ್ಲಿ ಹುಟ್ಟಿದ್ದೆ ಎನ್ನುತ್ತಾರೆ. ಆದರೆ ಉತ್ತಮರ ಜೊತೆ ಸೇರಿ ಅದ್ಭುತವಾಗಿ ಬೆಳೆದೆ ಎನ್ನುತ್ತಾರೆ. ಸತ್ಯವಂತರು, ನೀತಿವಂತರು, ದಯಾವಂತರು ಆದಂತಹ ನಿಜ ಶರಣರ ಸಂಘವ ಮಾಡಿದೆ ಎನ್ನುತ್ತಾರೆ. ಆ ಶರಣರ ಕರುಣೆಯಿಂದ ಜೀವನ ಮಾರ್ಗವನ್ನು ತೋರುವ ಗುರುವನ್ನು ಕಂಡೆ, ಮನಕ್ಕೆ ಬೆಳಕನ್ನು ನೀಡುವ ಲಿಂಗವ ಕಂಡೆ, ಸಮಾಜಕ್ಕೆ ಅರಿವನ್ನು ನೀಡುವಂತಹ ಜಂಗಮವನ್ನು ಕಂಡೆ, ಜ್ಞಾನದಲ್ಲಿ ಸುಜ್ಞಾನವ ಕಂಡೆ, ತಿನ್ನುವ ಆಹಾರದ ಪ್ರತು ಅಗಳಿನಲ್ಲಿ ಪರಮಾತ್ಮನ ರೂಪವ ಕಂಡೆ. ಅಬ್ಬ, ಹೀಗೆ ಕಾಣುವ ಮೂಲಕ ನನ್ನ ಅಜ್ಞಾನ ಹರಿದು ಮಹಾ ಬೆಳಗಿನಲ್ಲಿ ನಿಂದು ಸುಖಿಯಾಗಿದ್ದೇನೆ. ಹೀಗೆ ಹೇಳುವ ಹಡಪದ ಅಪ್ಪಣ್ಣನವರು ಸಜ್ಜನರ ಸಂಘ ಪರಮಾತ್ಮನನ್ನು ಸೇರುವಂತಹ ಕೊಂಡಿ ಎನ್ನುತ್ತಾರೆ. ಹೌದು, ಇದೇ ವಿಚಾರವನ್ನು ಒಳಗೊಂಡಂತೆ ಮಹಾದೇವಿ ಅಕ್ಕನವರು ಕೂಡ ತಮ್ಮ ವಚನದಲ್ಲಿ ಹೀಗೆ ತಿಳಿಸಿದ್ದಾರೆ. ಅಯ್ಯ, ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ತನು ಶುದ್ಧವಾಯಿತು. ಅಯ್ಯ, ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ಮನ ಶುದ್ಧವಾಯಿತು. ಅಯ್ಯ, ನಿಮ್ಮ ಅನುಭಾವಿಗಳೆನ್ನ ಒರೆದೊರೆದು ಆಗು ಮಾಡಿದ ಕಾರಣ ಚನ್ನ ಮಲ್ಲಿಕಾರ್ಜುನಯ್ಯ ನಿಮಗೆ ಆನು ತೊಡುಗೆ ಆದೆನಯ್ಯ, ನಿಮಗೆ ಆನು ತೊಡುಗೆ ಆದೆನಯ್ಯ. ಹೀಗೆ ಮಹಾದೇವಿ ಅಕ್ಕ ಅನುಭಾವದಿಂದ ಬೆಳಕನ್ನ ಕಂಡು ಸಜ್ಜನರ ಒಡನಾಟದಿಂದ ಎನ್ನ ತನು ಮನ ಭಾವ ಶುದ್ಧವಾಯಿತು ಎಂದು ಹೇಳುತ್ತಾರೆ. ಎನ್ನ ಸರ್ವಾಂಗ ಶುದ್ಧಿಗೊಂಡಿದ್ದರಿಂದ ಭಗವಂತನಿಗೆ ಪ್ರಿಯಳಾದೆ ಎಂದು ಹೇಳುವ ಮೂಲಕ ಅನುಭಾವಿ ಶರಣರ ಸಂಘದಿಂದ ಜೀವನ ಬೆಳಕಾಗುತ್ತದೆ ಎನ್ನುತ್ತಾರೆ. ಭಕ್ತಿ ಭಂಡಾರಿ ಬಸವಣ್ಣನವರ ಪುಣ್ಯಸ್ತ್ರೀ ನೀಲಮ್ಮನವರು ಬಸವಣ್ಣನವರು ಯಾರ ಸಂಘವನ್ನು ಮಾಡಿ ಭಕ್ತಿ ಶ್ರೇಷ್ಠತ್ವವನ್ನು ಮೆರೆದರು ಎನ್ನುವುದನ್ನು ತಮ್ಮ ವಚನದಲ್ಲಿ ನಿರೂಪಿಸಿದ್ದಾರೆ. ವಚನ ಹೀಗಿದೆ: ಅನುಭಾವದ ಸಾಧನೆ ನಿಜ ಸಾರವಾಗಿ ನಿಂದನು ಎಮ್ಮ ಬಸವಯ್ಯನು. ವಿವೇಕದ ಸಂಘವೇ ನಿಜ ಸಂಘವಾಗಿ ನಿಂದನೆಮ್ಮ ಬಸವಯ್ಯನು. ಭಾವದ ಬಯಲಿಗೆ ಬಣ್ಣವಿಟ್ಟನ್ನು ಎಮ್ಮ ಬಸವಯ್ಯನು. ಇತರೇತರ ಮಾರ್ಗವಳಿದು ಗಮನ ನಾಸ್ತಿಯಾದನು ಎಮ್ಮ ಬಸವಯ್ಯನು. ಸಂಘಯ್ಯನಲ್ಲಿ ಉಭಯ ಕುಳ ನಾಸ್ತಿಯಾದನೆಮ್ಮ ಬಸವಯ್ಯನು.
ಶರಣೆ ನೀಲಮ್ಮನವರು ತಮ್ಮ ಮನದ ದೇವರು ಬಸವಣ್ಣನವರ ಸಾಧನೆಯ ಬಗ್ಗೆ ವಚನದಲ್ಲಿ ಸ್ತುತಿಸಿದ್ದಾರೆ. ಅವರು ಹೇಳುತ್ತಾರೆ, ಅನುಭಾವದ ಸಂಘದಿಂದ ನಿಜ ಸಾರವನ್ನು ಅನುಭವಿಸಿದಂಥವರು ಎನ್ನ ಬಸವಯ್ಯ ಎನ್ನುತ್ತಾರೆ. ನಿಜ ಜ್ಞಾನದ ಸಂಘದಿಂದ ಅರಿವಿನ ಹೊಳಪಾದ ಎನ್ನ ಬಸವಯ್ಯ ಎನ್ನುತ್ತಾರೆ. ಪ್ರೀತಿ, ಪ್ರೇಮ, ಕರುಣೆ, ಕನಿಕರ, ದಯೆ, ಮಾನವೀಯತೆ, ಹೀಗೆ ಈ ಎಲ್ಲ ಶುದ್ಧ ಭಾವಗಳಿಗೆ ಪರಿಪೂರ್ಣತೆಯ ನೀಡಿದಾತ ಎನ್ನ ಬಸವಯ್ಯ ಎನ್ನುತ್ತಾರೆ. ಹೀಗೆ ಎಲ್ಲರ ಸಂಘದಿಂದ ಕೂಡಲ ಸಂಘನಯ್ಯನಲ್ಲಿ ಸಂಗಿಯಾದ ಎನ್ನ ಬಸವಯ್ಯ ಎಂದು ಹೇಳುವ ಮೂಲಕ ನೀಲಮ್ಮನವರು ಸಂಘದಿಂದ ಬಸವಣ್ಣನವರು ಹೇಗೆ ಕಿರಣವಾದರು ಎನ್ನುವುದನ್ನು ತಿಳಿಸಿದ್ದಾರೆ. ಇದೇ ರೀತಿ ಮುಕ್ತಾಯಕ್ಕನವರು ಕೂಡ ತನ್ನ ಅಜಗಣ್ಣ ಹೇಗೆ ಶರಣರ ಸಂಘದಿಂದ ಶೂನ್ಯದೆಡೆಗೆ ಸಾಗಿದ ಎನ್ನುವುದನ್ನು ವಚನ ಸಾಹಿತ್ಯದಲ್ಲಿ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಘನ ಮಹಿಮ ಶರಣರ ಸಂಘದಿಂದ ಘನಕ್ಕೆ ಘನ ವೇದ್ಯವಾದ ಬಳಿಕ ಅರಿಯಲಿಲ್ಲ, ಮರೆಯಲಿಲ್ಲ, ಕೂಡಲಿಲ್ಲ, ಅಗಲಲಿಲ್ಲ. ಮನ ಮೇರೆದಪ್ಪಿ ನಿರವಯಲಾದ ಸುಖವ ಶೂನ್ಯ ನಿಶೂನ್ಯವೆಂದು ನುಡಿಯಲುಂಟೆ. ಶಬ್ದ ಮುಗ್ಧವಾಗಿ ಎನ್ನ ಅಜಗಣ್ಣ ತಂದೆಯ ಬೆರೆಸಿದ ಬಳಿಕ ಉರಿಯುಂಡ ಕರ್ಪೂರದಂತಾದೆನಯ್ಯ, ಉರಿಯುಂಡ ಕರ್ಪೂರದಂತಾದೆನಯ್ಯ. ಎಂತಹ ವಚನ! ಮುಕ್ತಾಯಕ್ಕ ತನ್ನ ವಚನದಲ್ಲಿ ತನ್ನ ಅಣ್ಣ ಅಜಗಣ್ಣನವರ ಸಾಧನೆಯನ್ನ ತಿಳಿಸಿರುವಂಥದ್ದನ್ನು ಅವರ ಮಾತಿನಲ್ಲಿ ಬರುವಂತಹ ಒಂದೊಂದು ನುಡಿಗಳು ಅನುಪಮವಾಗಿರುವುದನ್ನು ನಾವು ಕಾಣುತ್ತೇವೆ. ಅಕ್ಕ ಹೇಳುತ್ತಾರೆ, ಶರಣರೆಂಬ ಘನದೊಡನೆ ಬೆರೆತ ಬಳಿಕ ಎನ್ನ ಅಣ್ಣ ಯಾವುದು ಅಸತ್ಯ, ಯಾವುದು ಸುಳ್ಳು, ಯಾವುದು ಮೋಸ, ಹೀಗೆ ಏನನ್ನೂ ತಿಳಿಯುವ ಕಡೆಗೆ ಹೋಗಲೇ ಇಲ್ಲ ಎನ್ನುತ್ತಾರೆ. ಯಾವುದು ಸತ್ಯ, ಯಾವುದು ನಿತ್ಯ, ಯಾವುದು ಪರಾತ್ಪರ, ಹೀಗೆ ಇಂತಹದ್ದನ್ನು ಮಾತ್ರ ಅವರು ಅರಿಯಲು ಮರೆಯಲಿಲ್ಲ ಎನ್ನುತ್ತಾರೆ. ಜಗದ ಜಂಜಡಗಳೊಡನೆ ಕೂಡಲೇ ಇಲ್ಲ ಎನ್ನುತ್ತಾರೆ. ಹಾಗೆಯೇ ಭಗವಂತನನ್ನ ಕೂಡಲು ಅಗಲಲಿಲ್ಲ ಎನ್ನುತ್ತಾರೆ. ಎಂತಹ ಮಾತು! ಹೀಗೆ ಎನ್ನ ಅಜಗಣ್ಣನ ಮನ ಮೀರಿ ಬಯಲಿನಲ್ಲಿ ಬಯಲಾಯಿತು. ಇಂತಹ ಅಜಗಣ್ಣನನ್ನ ನಾನು ಬೆರೆತು ಕರ್ಪೂರದಂತೆ ಇದ್ದು ಇಲ್ಲದ ಸ್ಥಿತಿಯನ್ನು ಗಳಿಸಿದೆ ಎಂದು ಹೇಳುವ ಮೂಲಕ ಅಜಗಣ್ಣನ ಸಂಘದ ಮಹಿಮೆಯನ್ನ ಅಕ್ಕಸಾರಿ ಹೇಳಿದ್ದಾರೆ. ಹಾಗಾಗಿಯೇ ಬಸವಣ್ಣನವರು ತಮ್ಮ ವಚನದಲ್ಲಿ ಅಜಗಣ್ಣನಂಥವರಲ್ಲದವರ ಸಂಘದಿಂದ ಏನು ಪ್ರಯೋಜನ ಎಂದು ಪ್ರಶ್ನಿಸಿದ್ದಾರೆ. ಅವರ ವಚನ ಹೀಗಿದೆ: ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲನ್ನೆರೆದು ಜೇನು ತುಪ್ಪವ ಹೊಯ್ದರೆ ಸಿಹಿಯಾಗಬಲ್ಲುದೇ ಕಹಿಯಾಗಲೊಲ್ಲದೆ. ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾಗದು ಕೂಡಲ ಸಂಗಮದೇವ ನುಡಿಯಲಾಗದು. ಬಸವಣ್ಣ ಹೇಳುತ್ತಾರೆ, ಬೇವಿನ ಬೀಜವನ್ನು ಬಿತ್ತಿ ಅದರ ಸುತ್ತಲೂ ಬೆಲ್ಲದ ಕಟ್ಟೆಯನ್ನೇ ಕಟ್ಟಿ ಅದಕ್ಕೆ ಹಸುವಿನ ಹಾಲನ್ನು ಹೆರೆದು ಜೇನುತುಪ್ಪವನ್ನು ಹಾಕಿದರೆ ಆ ಬೇವಿನ ಬೀಜದಿಂದ ಬೆಳೆದಂತಹ ಸಸಿಯ ಎಲೆಗಳು, ಅದರ ಕಾಯಿಗಳು, ಅದರ ತೊಗಟೆ ಇವೆಲ್ಲವೂ ಸಿಹಿಯಿಂದ ಕೂಡಿರಲು ಸಾಧ್ಯವೇ ಎಂದು ಪ್ರಶ್ನಿಸುತ್ತಾರೆ. ಹೌದು, ಅದೇ ರೀತಿ ಶಿವಭಕ್ತರಲ್ಲದವರ ಜೊತೆ, ಸಜ್ಜನರಲ್ಲದವರ ಜೊತೆ ಸಂಘವ ಮಾಡಿದರೆ ಅದು ಕೆಡುಕಾಗುತ್ತದೆಯೇ ಹೊರತು ಒಳಿತಾಗುವುದಿಲ್ಲ ಎಂದು ಹೇಳಿರುವುದನ್ನು ನಾವು ಕಾಣಬಹುದಾಗಿದೆ. ಇನ್ನೊಂದು ವಚನದಲ್ಲಿ ಬಸವಣ್ಣನವರು ಹೇಳುತ್ತಾರೆ, ಸಿಂಗದ ನಡು ಮುರಿಯಲು ಆ ಸಿಂಗವೇನು ಭಾತೆ, ಸೊಂಡಲು ಮುರಿದರೆ ಗಜವು ಅದೇನು ಭಾತೆ, ಸಂಗ್ರಾಮದಲ್ಲಿ ವೀರನು ಉಳಿಯಲು ಅವನೇನು ಭಾತೆ, ಶೃಂಗಾರದ ಮೂಗೆ ಹೋದರೆ ಶೃಂಗಾರವೇನು ಭಾತೆ, ನಿಜ ತುಂಬಿದ ಭಕ್ತಿ ತುಳುಕಾಡದವರ ಸಂಘವೇನು ಭಾತೆ ಕೂಡಲ ಸಂಗಮದೇವ. ಬಸವಣ್ಣನವರ ಪ್ರಶ್ನೆ ಬಹಳ ಚೆನ್ನಾಗಿದೆ. ಅವರು ಹೇಳುತ್ತಾರೆ, ಸಿಂಹದ ನಡು ಮುರಿದು ಹೋದರೆ ಸಿಂಹದಿಂದ ಏನು ಪ್ರಯೋಜನ? ಹಾಗೆಯೇ ಸೊಂಡಿಲು ಮುರಿದು ಹೋದರೆ ಆನೆಯಿಂದ ಏನು ಪ್ರಯೋಜನ? ಕದನದಲ್ಲಿ ವೀರ ಕದನ ಮಾಡದೆ ಉಳಿದರೆ ಆ ವೀರನಿಂದ ಏನು ಪ್ರಯೋಜನ? ಮುಖಕ್ಕೆ ಮೂಗೆ ಇಲ್ಲದೆ ಹೋದರೆ ಮುಖಕ್ಕೆ ಶೃಂಗಾರವಾದರೂ ಹೇಗೆ, ಸೌಂದರ್ಯವಾದರೂ ಹೇಗೆ? ಅದೇ ರೀತಿ ಭಕ್ತಿಯ ಪರಿಮಳವಿಲ್ಲದವರೊಡನೆ ಸಂಘದಿಂದ ಏನು ಪ್ರಯೋಜನ ಎಂದು ಕೇಳಿಬಿಡುತ್ತಾರೆ. ಹೌದು, ಹೀಗೆ ಕೇಳುವ ಮೂಲಕ ಸಜ್ಜನರ ಸಂಘ ಅತ್ಯಂತ ಬಹಳ ಮುಖ್ಯ ಎಂದು ಹೇಳುತ್ತಾರೆ ಬಸವಣ್ಣನವರು. ಸಜ್ಜನರ ಸಂಘ ಜೀವನಕ್ಕೆ ಬಹಳ ಮುಖ್ಯ ಎನ್ನುವುದಂತನ್ನು ಎಲ್ಲ ಶರಣರು ತಿಳಿಸಿದ್ದಾರೆ. ಇದನ್ನು ನಾವೆಲ್ಲರೂ ಕೂಡ ಅರಿತು ಸಜ್ಜನರೊಡನೆ ಬೆರೆತು ಸಜ್ಜನರಾಗೋಣ ಎನ್ನುವಂತಹ ವಿಷಯವನ್ನು ಅರಿಯುತ್ತಾ ಇಂದಿನ ಸಂಚಿಕೆಗೆ ಅಂತಿಮವನ್ನು ಹೇಳೋಣ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.